ನನ್ನ ಮನೆತನವನ್ನು ಸೇಡಿನ ಜ್ವಾಲೆಯಲ್ಲಿ ಬೆಂದು ಬೆರಡಾಗುವಂತೆ ಮಾಡಿದ ನಿಮ್ಮಿಬ್ಬರನ್ನು ಕತ್ತರಿಸಿ ತುಂಡು ತುಂಡು ಮಾಡಿ ನಾಯಿ ನರಿಗಳಿಗೆ ಹಾಕದಿದ್ದರೆ ನನ್ನ ಹೆಸರು ಸಂಗಮೇಶನೇ ಅಲ್ಲ.
ಗಿರಿಜಾ,
ಕರಿಗೌಡ ಕಲಾಕರಣಗಳು ಎಲ್ಲಾ ಪಾತ್ರಧಾರಿಗಳು ನೆನಪಿನ ಕಾಣಿಕೆಯನ್ನು ಕೊಡ್ತಿದ್ದಾರೆ, ದಯವಿಟ್ಟು ಸ್ವೀಕರಿಸಬೇಕಾಗಿ ವಿನಂತಿ.
ಗಿರಿಜಾ, ಈ ರೌಡಿ ಸಾಮ್ರಾಜ್ಯದಲ್ಲಿ ರಾಜನಾಗಿ ಮೆರೆದು
ಹೋಗುವಾಗ ಹೋಗುವಾಗ.
ನಿನ್ನಂತ 100 ಜನರಿಗೆ ಸುಣ್ಣದ ನೀರೆಂದು ಹಾಲೆಂದು ಕುಡಿಸಿ ನೂರಾರು ತಲೆಗಳನ್ನು ಚಂಡಾಡಿ ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ಕಣ್ಣಲ್ಲೇ ಕಾಮಿನಿಯರನ್ನು ಕರೆದು ನನ್ನ ಕಾಮದಾಹ ತೀರಿಸಿಕೊಳ್ಳುವ ಈ ಚಾಣಾಕ್ಷನಿಗೆ ಸಾವಿನ ಮೇಲೆ ಅಂಜಿಕೆ.
ಆನೆ ಬಂತು ಆನೆ, ಯಾವೂರಾನೆ? ಬಿಜಾಪುರದ ಆನೆ ಇಲ್ಲಿ ಯಾಕೆ ಬಂತು? ರಾವಣನ್ ಕತೆ.
ನಿಸರ್ಗದಲ್ಲಿ ನಗುವ ಕೆಂಪು ಗುಲಾಬಿಯನ್ನು ಕಂಡ ಕ್ಷಣ, ನಿಸರ್ಗದಲ್ಲಿ ನಗುವ ಕೆಂಪು ಗುಲಾಬಿಯನ್ನು ಕಂಡ ಕ್ಷಣ ದುಂಬಿಗಳ ದಂಡು ಬಂದು ಮಕರಂದವ ನೀರಿ ಸಂತೋಷ ಪಡುತ್ತವೆ. ಅದೇ ರೀತಿ ಒಂದು ಸುಂದರವಾದ ಹೆಣ್ಣನ್ನು ಕಂಡ ಕ್ಷಣ ಆ ಹೆಣ್ಣನ್ನು ಅಪ್ಪಿ ಮುದ್ದಾಡಿ ಅನುಭವಿಸುವವರೆಗೂ ಈ ಪ್ರತಾಪನ ಮನಸ್ಸಿಗೆ ನೆಮ್ಮದಿ ಇಲ್ಲ.
ದೊಡ್ಡ ಸಮಸ್ಯೆಯ ಭಾರ ಹೊತ್ತು ಭಿಕ್ಷೆಗೆ ಬಂದ ನಿಮ್ಮನಿಗೆ ಕೇಳುವುದಕ್ಕಿಂತ ಮೊದಲು ನೀಡಿಬಿಟ್ಟಿದ್ದೀರಾ. ನೀವಿಬ್ಬರು ನೀತಿವಂತರು, ವಿದ್ಯಾವಂತರಪ್ಪ.
ಮಾಲಾ ತಂಗಿ ಮಾಲಾ, ಎಲ್ಲಿದೀವ ನನ್ನವ? ನಾನು ಒಂದು ಮುಂಜಾನಿಂದ ಮೊಸರು ಮಾಡ್ತೇನೆ ಅಂತ ಹೇಳಿ ಹೋದಾಕೆ ಹೊತ್ತು ಒಳ್ಳಿ ಇಲ್ಲಿ ಬಂದ್ರು ಮನೆ ಬರೋಕೆ ಬರೈತಲ್ಲೋ ನಿನ್ನವನು. ಮೊದಲ ಕೆಟ್ಟ ಕಾಲ ಐತೆ, ಒಬ್ಬಾಕೆ ಹುಡುಗಿ ನಿಂತ್ಕಂದ್ರ 1000 ಹುಡುಗರು ಗಂಟು ಬೀಳ್ತಾರೀ, 1000 ಹುಡುಗರು ಗಂಟು ಬೀಳ್ತಾರ.
ಕೊಡ್ಲಿ ಯಾರಿಗಿಡ್ಲಿ ಐಸ್ ರೀ ಐಸ್. ಈ ಬಾಬಾನ್ ಒಂದ್ ಐಸ್ ಒಮ್ ತಿಂದೆ ಅಂದ್ರೆ ತಳ ಹಿಡ್ಕೊಂಡ್ ಬಿಡೋ ತನಕ ತಂಪೋ ತಂಪು. ಆದ್ರೆ ಈ ಊರಾಗ ಐಸ್ ಬರ ಬಂದ್ ಭಾಳ ಆಗ್ಯಾರ್ರಿ, ನಮ್ಮ ಹೊಟ್ಟಿ ಮೇಲೆ ಕಾಲ್ ಕೊಟ್ಟಾರ.
ಭೀಮನ್ ನಾಯಿ ಕರೇ ನಾಯಿ ರೀ, ಹಂಗ ರೋಡ್ನಾಗ ಬಿದ್ದತಿ. ಚಿಮ್ಕೆ ರೇಣುಕ ಒಂದ್ ಲಂಗ ತಗೊಂಡ್ ಹೋದನ್ ದೊಣಗ್ಯಾರ ನಿಂಗ, ತಂದ್ ಕೊಟ್ಟವನ್ ಬಡ್ಗ್ಯಾರ ಗಂಗಾ.
ಡ್ರೈವರ್ಗಳು ಗೊತ್ತು, ನಿಮಗೇನ್ ಗೊತ್ತು? ನೋಡಿ ಗೌಡ, ನಿತ್ಯ ತಪ್ಪದ ತಿರುಗುವ ಜೀವನದ ಚಕ್ರವು ತಾಳ ತಪ್ಪಿ ಇದೀ ಚಕ್ರ ತಿರುಗಾಕ ಶುರು ಮಾಡಿದ್ರ ಮೊದಲು ಹೆಣ ಬೀಳೋದು ನಿಮ್ಮಂತ ಕೆಟ್ಟ ಸೊಳೆ ಮಕ್ಕಳದಂತ ಮರಿಬೇಡ್ರಿ.
ಜಗದೀಶಣ್ಣ, ನೀ ಹೇಳಿದ ಮಾತನ್ನು ಕೇಳಿ ಪ್ರಾಣ ಕೊಟ್ಟರು ಈ ನನ್ನ ಮಾತೃಭೂಮಿಯನ್ನು ರಕ್ಷಿಸುತ್ತೇನೆ, ನಾ ರಕ್ಷಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಏಯ್, ಸ್ಟಾಪ್ ಸ್ಟಾಪ್ ಸ್ಟಾಪ್. ನಡು ರಸ್ತೆದ ನಿಂತ್ಕೊಂಡು ಬಾಯಿ ತುಂಬಾ ಬಲಾತ್ಕಾರ ಅಂತ ಬಗಳತ್ತಿರಲ್ಲೇ ಮಕ್ಕಳ್ರ. ಏನ್ ನಡೀತು ಅಂತ ಕರೆ ಹೇಳಿಕಂದ್ರ ದರ್ಗಾ ಜೈಲಿ ಹಾಕಿ ಬುರ್ಗಾ ತೆಗೆದ್ಬಿಟ್ಟಾರು.
ಮಲ್ಲಿಕಾರ್ಜುನ, ನಿನ್ನ ಲೀಲೆ ಅಗಾಧವಾದದ್ದು. ಸಾವಿರಾರು ಮೈಲು ಕಾಲುನಡಿಗೆಯಿಂದ ನಡೆದು ನಿನ್ನ ದರ್ಶನ ಪಡೆದು ನಾವು ಧನ್ಯ.
ಹೌದು ಸ್ವಾಮಿ, ನೋಡಿ ಆ ನನ್ನ ತಂದೆ ಶ್ರೀಶೈಲ ಮಲ್ಲಿಕಾರ್ಜುನನಿಗೆ ದಾರಿ ದಾರಿಯಲ್ಲಿ ಭಕ್ತರಿಗೆ ಪ್ರಸಾದವನ್ನು ಮಾಡಿ ಆ ನನ್ನ ತಂದೆ ಶ್ರೀಶೈಲ ಮಲ್ಲಿಕಾರ್ಜುನ ಮಹಿಮೆ ಎಷ್ಟೊಂದು ಸುಂದರವಾಗಿದೆ ನೋಡಿ ಸ್ವಾಮಿ.
ಪಾರ್ವತಿ, ಪಾತಾಳ ಗಂಗೆಯಲ್ಲಿ ಸ್ನಾನ ಮಾಡಿ ಕೈಲಾಸ ಭಾಗದಲ್ಲಿ ನಿಂತು ನೋಡಿದರೆ ಇಲ್ಲೇ ಕಂಡಂತೆ ಕಾಣುವುದು ಆ ಮಲ್ಲಿನಾಥನ ಶಿಖರ. ಆದಷ್ಟು ಬೇಗ ಆ ಮಲ್ಲಿನಾಥನ ಶಿಖರ ದರ್ಶನ ಪಡೆಯಬೇಕೆಂದು ನಾವಿಬ್ಬರು ಎಷ್ಟೊಂದು ಆತುರಪಟ್ಟು ನಡೆದಷ್ಟು ದೂರ ಕಂಡಂತೆ ಕಾಣಲಿಲ್ಲವಂತೆ ಕಾಣುವುದು ಆ ಮಲ್ಲಿನಾಥನ ಶಿಖರ.
ಹೌದು ಸ್ವಾಮಿ, ಎಷ್ಟೇ ಕಷ್ಟಪಟ್ಟರು ನಮಗೆ ಆ ನನ್ನ ತಂದೆ ಮಲ್ಲಿಕಾರ್ಜುನ ದರ್ಶನ ಆಯ್ತಲ್ಲ, ಅಷ್ಟೇ ಸಾಕು ಸ್ವಾಮಿ ನಮಗೆ.
ಅಲ್ಲಿ ನೋಡಿದಲ್ಲಿ ಪಾರ್ವತಿ, ಭಕ್ತರು ಮಳೆ ಹಚ್ಚಿ ನಮಸ್ಕರಿಸಿ ಮಲ್ಲಿಕಾರ್ಜುನೇ ಸವಿದು ಹೋಗಿದ್ದಾನೆ. ಭಕ್ತರ ಕಾಟಕ್ಕೆ ಮಲ್ಲಿಕಾರ್ಜುನೇ ಭೂಮಿಯಲ್ಲಿ ಐಕ್ಯವಾಗಿನೋ ಅಂದಿಸುತ್ತದೆ. ಒಟ್ಟಿನ ಮೇಲೆ ನಾವಿಬ್ಬರು ದರ್ಶನ ಪಡೆದು ನಮ್ಮೂರಿಗೆ ಹಿಂತಿರುಗಿದ್ದು ಆಯಿತು. ಮನೆ ಬಿಟ್ಟು ಹಿಂದಿಗೆ ಒಂದು ತಿಂಗಳೂ ಆಯಿತು.
ಹೌದು ನೋಡಿ, ನಮ್ಮ ಮಗಳ ಮನೆ ಮಲ್ಲಪ್ಪ ಕಾಕಾಗ ನಮ್ಮ ಹೊಲ ಕಡೆ ನೋಡು ಅಂತ ಹೇಳಿದ್ದೆ ರೀ.
ಹೌದು ಪಾರ್ವತಿ, ನಮ್ಮ ಹೊಲದಲ್ಲಿ ಜೋಳ ಹುಲಸಾಗಿ ಬೆಳೆದು ನಿಂತಿರಬೇಕು. ನಾನೀಗ ಹೊಲದ ಕಡೆ ಹೋಗಿ ಬರುತ್ತೇನೆ.
ನಿಲ್ಲಿ
ನಿಲ್ಲ ಪಾರ್ವತಿ, ನಾ ಮರ್ತಿದ್ದೆ. ಶ್ರೀಶೈಲದಿಂದ ಬಂದ ಕೂಡಲೇ ನಮ್ಮ ಮನೆಯಲ್ಲೊಂದು ಪೂಜೆ ಮಾಡಬೇಕಂತ ಅನ್ಕೊಂಡಿದ್ದೆ. ಅದಕ್ಕೆ ನೀನು ಮನೆಯಲ್ಲಿ ತಯಾರಿ ನಡೆಸು.
ಆಯ್ತು ರೀ, ನೀವು ಹೇಳಿದ ಹಾಗೆ ಮನೆಯಲ್ಲಿ ತಯಾರು ಮಾಡ್ತೀನಿ. ಹಾಗೆ ಶ್ರೀಶೈಲ ಮಲ್ಲಿಕಾರ್ಜುನನಿಗೆ ಹೋಗಿದ ಆ ನನ್ನ ಶ್ರೀಶೈಲ ನನ್ನ ಮಗಳು ತಂಗಿ ಇದ್ದಾಳಲ್ಲ ಬೌರಮ್ಮ, ಹಾಗೆ ಅವಳು ಬರ್ತೀನಂತ ಹೇಳಿದ್ರು, ಹಾಗೆ ಕಳಿಸ್ಬೇಡಿ ನೋಡಿ, ಹೋಗಿ ಬನ್ನಿ ಆದಷ್ಟು ಬೇಗನೆ.
ಬಪ್ಪರೇ ನಮ್ಮಪ್ಪ ನಮಗನ ಹೆಂಡತಿ, ನೀನು ಭಾಳ ಶಾಣೆ ಕದಿ. ಲೋಕನ ಮನೆ ನಡಿ, ನಾನೀಗ ಹೊಲ ಕಡೆ ಹೋಗಿ ಬರುತ್ತೇನೆ.
ಹಾ, ಹಾಗೆ ಬರುವಾಗ ಶಂಕರ ಸ್ವಾಮಿಗೆ ಭೇಟಿಯಾಗಿ ಬನ್ನಿ, ಗಡಾನ ಮನೆಗೆ ಬನ್ನಿ ಮತ್ತೆ.
ಹಾ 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 ಹಾ, ಹೇಳಿ ಬರ್ತೀನಿ ನಡೀನಾ.
ಆಯ್ತು.
ಅಯ್ಯೋ ಇದೇ ಏನ ನಿನ್ನ ಮಾಯೆ? ಹತ್ತೂರ ಒಡೆಯ ರಾಜಪ್ಪನ ಕಂದ ಮಕ್ಕಳು ಬದುಕಲೇಬೇಕು. ಸಾಯುವಾಗ ರಾಜಪ್ಪ ಕೊಟ್ಟ ಮಾತು, ನನ್ನ ಪ್ರಾಣ ಕೊಟ್ಟಾದರೆ ಉಳಿಸಲೇಬೇಕು. ಅಯ್ಯೋ ಯಾರಿದ್ದೀರಿ? ಕಬಡ್ಡಿ ಕಬಡ್ಡಿ.
ಅಯ್ಯೋ, ಯಾರಿವನು? ಏನಾಯಿತು? ಓ ಸತ್ಯ, ನೀನಾ?
ಹೂಜಪ್ಪ, ನಿಮ್ಮೂರಿನ ಡ್ರೈವರ್ ಸತ್ಯ. ಹೇಗಾದರ ಮಾಡಿ ಮಕ್ಕಳನ್ನು ರಕ್ಷಿಸಿ ನಿನ್ನ ಕಾಲಿಗೆ ಬಿದ್ದು ಕೇಳುತ್ತೇನೆ.
ಸತ್ಯ, ಯಾರ ಮಕ್ಕಳಪ್ಪ ಇವು? ನಾನೇನು ಮಾಡಲಿ?
ಸೋಪ, ಇನ್ನೊಂದು ಮಾತಾಡಿದ್ರೆ ನಾನೇ ಫಸ್ಟ್ ಇಲ್ಲಿಂದ ಹೊರಟ ಹೋಗು. ಆ ವಿಷಯವನ್ನು ಆಮೇಲೆ ಹೇಳುತ್ತೇನೆ. ಇಲ್ಲದಿದ್ದರೆ ಆ ದುಷ್ಟರು ಬೆನ್ನು ಹತ್ಯಾರ, ನನ್ನ ಮತ್ತು ಮಕ್ಕಳನ್ನು ಕೊಂದು ಹಾಕುತ್ತಾರ. ಫಸ್ಟ್ ಇಲ್ಲಿಂದ ಹೊರಟ ಹೋಗು. ಹಲೋ,
ಆಯ್ತು ಸತ್ಯ, ಈ ಮಕ್ಕಳನ್ನು ಕಾಪಾಡಬಾರ ನನ್ನದು. ಮೊದಲು ನೀನಿಲ್ಲಿಂದ ತಪ್ಪಿಸಿಕೋ.
ಏನಿಲ್ಲಲೇ ಸತ್ಯ, ಈ ನಾಗೇಗೌಡನ ಕಣ್ಣು ತಪ್ಪಿಸಿ ಒಂದು ಹುಲ್ಲು ಕಡ್ಡಿ ಅಲುಗಾಡದು ಈ ಊರಿನಲ್ಲಿ. ಅಂತಾದ್ರಲ್ಲಿ ನೀನು ನೀನು ನನ್ನಿಂದ ತಪ್ಪಿಸಿಕೊಳ್ತೀಯಾ ಮಗನೇ? ಹೇಳಲೇ ಕತ್ತೆ ಮಗನೇ, ಎಲ್ಲಿ ಆ ಮಕ್ಕಳು? ಹೇಳದೆ ಹೋದರೆ ಅರ ಕ್ಷಣದಲ್ಲಿ ತೀರುವುದು ಮಗನೇ ನಿನ್ನ ಈ ಭೂಮಿಯ ಋಣ.
ಭೂಮಿಯ ಋಣ ತೀರ್ಸೋದ ನಿಮ್ಮಂತರ ಕೈಯಾಗಿರ್ತಿತ್ತಂದ್ರ ದೇವ್ರಂತ ಯಾಕೆ ಮ್ಯಾಗಿರ್ತಿದ್ದ? ನಿಮ್ಮಂತ ಬಂಡರ ಬಯಕೆ ಇದ್ದರೆ ಸತ್ಯವನ್ನು ಸತ್ತರ ಹೇಳಂಗಿಲ್ಲ ಈ ಸತ್ಯ.
ಗೌಡ್ರ, ಈ ನನ್ನ ಮಗ ಸರಳ ಮಾತಿಗೆಲ್ಲ ಬೊಗ್ಗ ಮಗಳ್ರಿ ಇವನು. ಈ ನನ್ನ ಮಗನ ಪ್ರತಿದಿನ ಇಂಚಿಂಚು ಇಂಚಿಂಚು ಕತ್ತರಿಸಿ ಚಿತ್ರಾಂಶ ಕೊಟ್ರ ಮಗ ತಾನಾಗ ಬೈಬಿಡ್ತಾನೆ ಇವನು.
ಚಿತ್ರಾಂಶಗೆಲ್ಲ ಎದುರು ಜೀವನ ಕಡೆಯದ. ನನ್ನ ಜೀವಂತ ಸುಟ್ಟರೆ ಅದರ ಭಯ ನನಗಿಲ್ಲ.
ಎಲ್ಲ ಮಗನ, ಸಾವಿನ ದೌಡ ಸಿಕ್ಕೊಂಡು ಒದ್ದಾಡಕತ್ತಿ ಎಷ್ಟು ಸೊಕ್ಕಿನ ಮಾತು ಮಾತಾಡ್ತಿಲೇ ಮಗನ. ಹೌದಲೇ ಕಾಡ, ಈ ನನ್ನ ಮಗನ್ ಕೊಂದ್ರ ಸತ್ಯನ್ ಬಾಯಿಂದ ಸತ್ಯ ಹೊರ ಬರಂಗಿಲ್ಲ. ನಾಳೆ ಹಂಗೇನಾದ್ರೂ ಆದ್ರ ಆ ಮಕ್ಕಳು ಬೆಳೆದು ದೊಡ್ಡವರಾಗಿ ನಮ್ಮ ಜೀವಕ್ಕ ಕಂಟಕ ಆಗ್ಬೋದು. ಹೇಳಲೇ ಮಗನ, ಎಲ್ಲಿಟ್ಟಿ ಆ ಮಕ್ಕಳನ್ನ? ಯಾರ ಕೈಯ ಕೊಟ್ಟಿ? ಹೇಳಲೇ ಅವ್ರ ಹೆಸರನ್ನ.
ಗೌಡ್ರೆ, ಕುರಿ ಕೇಳಿ ಯಾರ ಮಸಾಲೆ ಹರಿತಾರೇನ್ರಿ? ಈ ಮಗನ ಹೆಂಗ್ ಕೇಳದೈತಿ? ಕತ್ಲ ಕೋಣಾಗ ಸಾಯ ತನಕ ಕೊಳಿಲಿ ನನ್ನ ಮಗ, ಅಲ್ಲೇ ಕಟ್ಟಿ ಹಾಕಿ ಬಿಡಾನು. ಈ ವಿಷಯನ ಗುಟ್ಟಾಗಿಡನ್ರಿ. ಕಾರ್ ಅಪಘಾತದಾಗ ಹತ್ತೂರು ಒಡೆಯ ರಾಜಪ್ಪ ಸತ್ತ ಅಂತ ಹೇಳಿ ಸುದ್ದಿ ಹಬ್ಬಿಸ್ಬಿಡಣ. ಡ್ರೈವರ್ ಸತ್ಯ ಮತ್ತು ಮಕ್ಕಳು ಹೊಳ್ಯಾಗ ಬಿದ್ದು ನಾಪತ್ತೆ ಆಗ್ಯಾವ ಅಂತ ಹೇಳಿದ್ರಾಯ್ತು.
ಲೇ ಕಾಡ್ಯ, ಎಂತ ಸುಳ್ಳು ಕುಳ್ದ ಹುಟ್ಟಿಲೇ ಮಗನ. ನೋಡ್ಗೌಡ, ನಿತ್ಯ ತಪ್ಪದ ತಿರುಗುವ ಈ ಜೀವನದ ಚಕ್ರವು ತಾಳ ತಪ್ಪಿ ಇದೀ ಚಕ್ರ ತಿರುಗಾಕ ಶುರು ಮಾಡಿದ್ರ ಮೊದಲು ಹೆಣ ಬೀಳೋದು ನಿಮ್ಮಂತ ಕೆಟ್ಟ ಸೊಳೆ ಮಕ್ಕಳದಂತ ಮರಿಬೇಡ್ರಿ.
ಇಲೇ ಕಾಡ, ಎಳ್ಕೊಂಡ್ ನಡಿಲೇ ನನ್ನ ಮಗನ್ನ. ಇನ್ನು ಮುಂದೆ ಹಸ್ತಿನಾಪುರಕ್ಕೆ ನಾನೇ ಹತ್ತೂರ ಒಡೆಯ.
<laughs> ಹಂಗಾದ್ರ ಈ ಹತ್ತೂರು ಒಡೆಯನಿಗ ಈ ಕಾಡಪ್ಪನೇ ಕಾರ್ಖಾನ. <laughs> ಬಾರ್ಲೇ ಮಗನ ಬಾ.
ಶರಣಂ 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 ದೇವಿ ಕೃಪಾಕರೇ, ಪಾಲಿಸು ಎನವರ ತಾಯಿ ಅಮ್ಮ ಶ್ರೀ ಗೌರಿ, ಪಾಲಿಸು ಎನವರ ತಾಯಿ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ, ಪಾಲಿಸು ಎನವರ ತಾಯಿ ಅಮ್ಮ ಶ್ರೀ ಗೌರಿ, ಪಾಲಿಸು ಎನವರ ತಾಯಿ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ನಿನ್ನಯ ಪೂಜೆಗೆ ನಾ ಮಲ್ಲಿಗೆ ತಂದಿರುವೆ, ನನ್ನಯ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣೆಯ ತೋರೆನಗೆ ತಾಯಿ ಶ್ರೀ ಗೌರಿ, ಕರುಣೆಯ ತೋರೆನಗೆ ಅಮ್ಮ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ.
ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ನಮ್ಮಯ ಬಾಳಿಗೆ ನೀ ಶಾಂತಿಯ ನೀಡಮ್ಮ, ಕರುಣೆಯ ತೋರೆನಗೆ ತಾಯಿ ಶ್ರೀ ಗೌರಿ, ಕರುಣೆಯ ತೋರೆನಗೆ ಅಮ್ಮ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ದೇವಿ ಕೃಪಾಕರೇ, ದೇವಿ ಕೃಪಾಕರೇ. ಅಪ್ಪ ತಂದೆ ಶ್ರೀಶೈಲ ಮಲ್ಲಿಕಾರ್ಜುನನೇ, ನಮ್ಮಂತ ಬಡವರನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡೋ ಭಾರ ನಿನ್ನನ್ನೇ ಕೊಡು ತಂದೆ, ನಿನ್ನನ್ನೇ ಕೊಡುದೆ. ತಾಯಿ ತೀರಿ ಹೋದ ಮೇಲೆ ಚಿಕ್ಕವಳಾಗಿದ್ದ ನನ್ನನ್ನು ಹಾಲುಣಿಸಿ ಬೆಳೆದ ನನ್ನ ತಂದೆಯನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡುವನೇ ನಿನ್ನನ್ನೇ ಕೊಡುದೆ ತಂದೆ. ಏನು ನನ್ನ ಸಂಗಮೇಶ್ ಮಾವ, ನನ್ನ ಜಗದೀಶ್ ಮಾವನನ್ನು ನೀನೇ ಕಾಪಾಡು ತಂದೆ, ನೀನೇ ಕಾಪಾಡು, ನೀನೇ ಕಾಪಾಡು ಹೊಣೆ ನಿನ್ನನ್ನೇ ಕೊಡಿದೆ ತಂದೆ, ನಿನ್ನನ್ನೇ ಕೊಡಿದೆ.
ಗಿರಿಜಾ, ಎಲ್ಲ ಭಾರವನ್ನು ಆ ಪರಶಿವನ ಮೇಲೆ ಹಾಕಿದರೆ ಆ ದೇವರ ಗತಿಯನ್ನಮ್ಮ.
ಈಗ ಬಂದಿನಪ್ಪ, ಬನ್ನಿ, ಆ ನನ್ನ ತಂದೆ ಪ್ರಸಾದ ತೆಗೆದುಕೊಳ್ಳ ಬನ್ನಿ.
ನೋಡು ಗಿರಿಜಾ, ಈ ದಿನ ನೋಡು ಗಿರಿಜಾ, ಈ ಮಲ್ಲಿಕಾರ್ಜುನ ಲೀಲೆ ಅಗಾಧವಾದದ್ದು. ಈ ದಿನ ನಿನಗೆ ಒಂದು ಸತ್ಯ ವಿಷಯವನ್ನು ಹೇಳಬೇಕೆಂದು ನನ್ನ ಮನಸ್ಸು ಆತುದಿರ್ತಿದೆ ಅಮ್ಮ.
ಅದೇನು ಸಂತೋಷ ಅಂತ ಹೇಳಪ್ಪ.
ನೋಡಮ್ಮ, ಈ ವಿಷಯ ನಮ್ಮಿಬ್ಬರನ್ನು ಹೊರತುಪಡಿಸಿ ಬೇರೆ ಯಾರಿಗೂ ಗೊತ್ತಾಗಬಾರ್ದಮ್ಮ. ಹಾಗೆಂದು ವಚನ ನೀಡಿಯೋ ಮಗಳೇ.
ಇದೇನಪ್ಪ ನೀನು ಮಾತನಾಡ್ತಾ ಇರುವ ಮಾತು? ನೆರಳು ಬುಡದಲ್ಲಿ ಆಶ್ರಯ ಪಡೆದ ನಾನು ಈ ಬುಡವನ್ನು ಕಿತ್ತು ಹಾಕುವ ನಯವಂಚಕ್ಕೆ ನಾನಲ್ಲಪ್ಪ. ಹಾಲು ಉಣಿಸ ಬೆಳೆಸಿದ ನಿನ್ನ ತಂದೆಗೆ ಮೋಸ ಮಾಡುವ ನಯವಂಚಕಿ ನಾನಲ್ಲಪ್ಪ. ತೆಗೆದುಕೊಪ್ಪ ವಚನವನ್ನು.
ನೋಡಮ್ಮ ಗಿರಿಜಾ, ಇಂದಿಗೆ 25 ವರ್ಷಗಳ ಹಿಂದೆ ನಮ್ಮೂರಿನ ಡ್ರೈವರ್ ಸತ್ಯ ಇದೇ ಮಲ್ಲಿಕಾರ್ಜುನ ಗುಡಿ ಹತ್ತಿರ ಎರಡು ಅವಳಿ ಮಕ್ಕಳನ್ನು ಬಟ್ಟೆಯಲ್ಲಿ ಕಟ್ಟಿಕೊಂಡು ಸತ್ಯವನ್ನು ನಂತರ ಹೇಳ್ತೇನೆಂದು ನನ್ನನ್ನು ಅಲ್ಲಿಂದ ಹೊರದೂಡಿದ. 2 ದಿನ ಕಳೆದರೂ ಸತ್ಯ ಬರಲೇ ಇಲ್ಲ, ಸತ್ಯವೂ ತಿಳಿಯಲೇ ಇಲ್ಲ. ಆ ಮುದ್ದಾದ ಗಂಡ ಮಕ್ಕಳನ್ನು ಸ್ವಂತ ಮಕ್ಕಳಂತೆ ಬೆಳೆಸಾತಿದ್ದಳು ನಿನ್ನ ತಾಯಿ. ಆಮೇಲೆ ನೀನು ಹುಟ್ಟಿದೀಯಮ್ಮ.
ಹಾಗಾದ್ರೆ ಮತ್ತೆ ಅವರಿಬ್ಬರು ಅವಳಿ ಮಕ್ಕಳು ಯಾರು?
ಆ ಮಕ್ಕಳು ಬೇರೆ ಯಾರಲ್ಲಮ್ಮ, ಹಸ್ತಿನಾಪುರದಲ್ಲಿ 10 ಹುಲಿಗಳನ್ನು ಮೆಟ್ಟಿ ನಿಲ್ಲುವ ಆ ನಿನ್ನ ಸೋದರ ಮಾವಂದಿರು.
ಏನು? ಆ ರಮೇಶ್ ಮಾವ, ಜಗದೀಶ್ ಮಾವ ಸೋದರ ಮಾವರ?
ಹೌದಮ್ಮ, ಜಗದೀಶ ಸಂಗಮೇಶ ಸಣ್ಣವರಿದ್ದಾಗ ನೀವು ನನ್ನ ತಂಗಿ ಮಕ್ಕಳಂತ ಸುಳ್ಳು ಸುಳ್ಳು ಹೇಳಿಬಿಟ್ಟೆ. ಆ ಕಲ್ಲಿಗೆ ಈ ಕಲ್ಲಿಗೆ ಬೆಳೆದು ಈಗ ಹಸ್ತಿನಾಪುರದಲ್ಲಿ ತಮ್ಮದೇ ಆಸ್ತಿ ಮಾಡಿಕೊಂಡು ಚೆನ್ನಾಗಿದ್ದಾರಮ್ಮ.
ಅಪ್ಪ, ಮಾವಂದರ ಸತ್ಯಾಂಶ ಅಷ್ಟೇ ಆಯ್ತು ಬಿಡಿ. ಹೌದು, ಸತ್ಯಾಂಶ ಏನು ಅಂತ ನನಗೆ ತಿಳಿಯಿಲ್ಲ. ಆಯ್ತು ಮಾವ. ಅಪ್ಪಾಜಿ, ನೀನು ಹೇಳುವ ಮಾತು ಸತ್ಯವಿದೆ ಅಪ್ಪಾಜಿ, ಸತ್ಯವಿದೆ.
ನೋಡಮ್ಮ, ಬೆಳೆಯ ಮಕ್ಕಳಿಗೆ ನೀವು ಅನಾಥರಂತ ಹೇಳಿದ್ರೆ ಅವರು ಎಲ್ಲಿ ಎದೆ ಹೊಡ್ಕೊಂಡು ಸತ್ತು ಹೋಗುವಂತ ಸತ್ಯ ವಿಷಯವನ್ನು ಹೇಳಲಿಲ್ಲಮ್ಮ, ಹೇಳಲಿಲ್ಲ. ಆದರೆ ಈಗ ಬೆಳೆದು ನಿಂತು ದೊಡ್ಡವರಾದ ಹಳೆಂದ್ರ ಮೇಲೆ ನನಗೊಂದು ಸ್ವಾರ್ಥ ಆಸೆ ಬೆಳೆಕತೈತಮ್ಮ.
ಅದೇನಪ್ಪ ನಿನ್ನ ಆಸೆ, ಅದೇನಂತ ಹೇಳಿ.
ಏನಿಲ್ಲಮ್ಮ, ಆ ಜಗದೀಶನಿಗೆ ನಿನ್ನನ್ನು ಕೊಟ್ಟು ಆ ಪುಣ್ಯಾತ್ಮನ ಕೈಯಿಂದ ನಿನ್ನ ಕೊರಳಿಗೆ ಕರಿಮಣಿ ಸರ ಕಟ್ಟಿಸಿ ನನ್ನ ಭಾರ ಇಳಿಸಿಕೊಳ್ಳಬೇಕೆಂತಿದ್ದೇನಮ್ಮ.
ಹೌದೇನಪ್ಪ? ಆಯ್ತಪ್ಪ, ಈ ಸಂತ ಸುದ್ದಿಯನ್ನು ಹೇಳಿದೆಯಲ್ಲ, ಈ ಸಂತ ಸುದ್ದಿಗೆ ನಾನು ನಿನಗೆ ಬಿಸಿ ಬಿಸಿಯಾದ ಕಾಫಿ ಮಾಡಿದ್ದೀನಿ, ಬಾರಪ್ಪ ಕಾಫಿ ಕುಡಿಯುವಂತೆ.
<laughs> ಏ ಲೇ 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 ಒದಲ ಬೊಮ್ಮಾಯಿ, ಇಂದು ನಮ್ಮ ಭಾರತ ದೇಶದಲ್ಲಿ ಯಾವುದೇ ಕ್ಷೇತ್ರದಲ್ಲಿ ನೀತಿ ನಿಯಮಗಳಿಗೆ ಬೆಲೆ ಇಲ್ಲದಂತಾಗಿದೆ. ಕೇವಲ ದುಡ್ಡಿಗಾಗಿ ಬೆಲೆ ಕೊಡುವ ಈಗಿನ ದಡ್ಡ ಸಮಾಜದಲ್ಲಿ ಈ ಪರಶಿವನ ಡಮರುಗನಾದಕ್ಕೆ ನೃತ್ಯ ಮಾಡದೆ ಕೈಯಲ್ಲಿ ಮಚ್ಚಿಡು ತಿರುಗುವ ನನ್ನಂತ ಕೆಚ್ಚದ ವೀರರು ಮಾತ್ರ ಬದುಕಬಹುದು.
ಅದರಂತೆ ಈ ದುನಿಯಾದಲ್ಲಿ ಪಾಪ ಮಾಡಿರುವ ಪಾರಿವಾಳಕ್ಕೆ ಹಣದ ಗಾಳವನ್ನು ಹಾಕಿ ಕೊಬ್ಬಿನಿಂದ ಚಲುವಿರ ಜೊತೆ ಚೆಲ್ಲಾಟವಾಡುವುದೇ ಈ ಛಲಗಾರನ ಕಾಯಕ. ಲೇ ಒದಲ ಒದಲ ಬೊಮ್ಮಾಯಿ, ಗೌರಿ ಗೌರಿ ಗೌರಿ, ಉಸಿರಿನ ಪ್ರತಿ ಉಸಿರಲ್ಲಿಯೂ ಗೌರಿ. ಅಂದು ನಾನು ಕಾಲೇಜಿನಲ್ಲಿ ಕಂಡ ಗೌರಿ ನನ್ನ ಹೃದಯೇಶ್ವರಿ. ಹಸ್ತಿನಾಪುರದ ನಾಗೇಗೌಡರ ಏಕೈಕ ಸುಪುತ್ರಿ ಗೌರಿ, ಅಮರ ಲೋಕದ ಅಪ್ಸರೆ, ಸಾಗರದ ತೆರೆಗಳಂತೆ ಮಿಂಚೆದ್ದು ಹೊಳೆಯುವ ನಕ್ಷತ್ರ. ಅವಳ ರೂಪರಾಶಿಯನ್ನು ನೋಡುತ್ತಿದ್ದರೆ ಈ ಪ್ರತಾಪನ ಮೈಮನದಲ್ಲಿ ಕಾವೇರಿದ ಕಾಮದ ಕಾರಂಜಿ ಹೊಳೆಯಾಗಿ ಪುಟಿದೇಳುತ್ತದೆ. ಏನವಳ ಮೈಮಾಟ, ಏ ಒದಲ ಒದಲ ಬೊಮ್ಮಾಯಿ, ಏನವಳ ಮೈಮಾಟ, ಏನವಳ ಕುಡಿನೋಟ. ಸಾಕ್ಷಾತ್ ಸೃಷ್ಟಿಕರ್ತನ ಅವಳನ್ನು ಸೃಷ್ಟಿಸುವ ಶುಭ ಸಮಯದಲ್ಲಿ ಏಕಚಿತ್ತ ಭಾವದಿಂದ ತಪೋವನದಲ್ಲಿ ಸಕಲ ಕಲ್ಲವಲ್ಲಭನಾಗಿ ಕುಳಿತುಕೊಂಡಿರಬೇಕು. ಇಂಥ ಸುರಸುಂದರಿಯನ್ನು ನನ್ನ ಪಾಶದಲ್ಲಿ ಬಂಧಿಸಿ ನನ್ನ ಪಟ್ಟದರ್ಶಿಯನ್ನಾಗಿ ಮಾಡಿಕೊಳ್ಳಲೇಬೇಕು. ಬಾ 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 ಬಾ. ಈಗ ನಾನು ನಾಗೇಗೌಡನ ಕಳ್ಳ ವ್ಯಾಪಾರದ ಪಾರ್ಟ್ನರ್ ಆಗಿ ಸೇರಿಕೊಳ್ಳಬೇಕು. ಆ ನಂತರ ನಾಗೇಗೌಡನ ಸುಂದರ ಸಂಸಾರವನ್ನು ಚಿತ್ರ ಚಿತ್ರ ಮಾಡಿ ಸರ್ವನಾಶಗೊಳಿಸಲೇಬೇಕು. ಗೌರಿ, ಲೇ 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 ಗೌರಿ, ನೀ ಒಲಿದು ನನ್ನವಳಾದರೆ ಸರಿ, ಇಲ್ಲವಾದರೆ ನಿನ್ನ ಬಾಳಲಿ ಇಲ್ಲ ಸಲ್ಲದ ಬಿರುಗಾಳಿ ನೆಪಿಸಿ ನನ್ನ ಪಟ್ಟದರ್ಶಿಯನ್ನಾಗಿ ಮಾಡಿಕೊಳ್ಳದೆ ಹೋದರೆ ನನ್ನ ಹೆಸರು ವಜ್ರಗಿರಿಯ ವಜ್ರಮುನಿಯ ಮಗ ಪ್ರತಾಪನೇ ಅಲ್ಲ. ಏ ಏ ಏ ಒದಲ ಒದಲ ಬೊಮ್ಮಾಯಿ.